ಇನ್ನು ರಾಜ್ಯ ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿ ನೀಡುವ ಮೂಲಕ ಜನಪರವಾಗಿದೆ. ಕೋಟ್ಯಾಂತರ ಜನರು ಗ್ಯಾರಂಟಿ ಯೋಜನೆಗಳ ಲಾಭವನ್ನು ಪಡೆಯುತ್ತಿದ್ದಾರೆ. ಬಿಜೆಪಿಯವರು ನೈತಿಕತೆ ಇಟ್ಟುಕೊಂಡು ಆರೋಪ ಮಾಡಬೇಕು ಎಂದು ಶಿರಸಿಯಲ್ಲಿ ಶಾಸಕ ಭೀಮಣ್ಣ ನಾಯ್ಕ್ ಹೇಳಿದರು.
ಶುಕ್ರವಾರ ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ವಾರ್ತಾ ಮತ್ತು ಪ್ರಚಾರ ಇಲಾಖೆಯಿಂದ ಹಮ್ಮಿಕೊಂಡ ಪ್ರಗತಿಯತ್ತ ಕರ್ನಾಟಕ ಗ್ಯಾರಂಟಿ ಬದುಕು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿ ನೀಡುವ ಮೂಲಕ ಜನಪರವಾಗಿದೆ. ಕೋಟ್ಯಾಂತರ ಜನರು ಗ್ಯಾರಂಟಿ ಯೋಜನೆಗಳ ಲಾಭ ಪಡೆಯುತ್ತಿದ್ದಾರೆ. ಪಂಚಾಯಿತಿಗಳ ವ್ಯಾಪ್ತಿಗೆ ಅಭಿವೃದ್ಧಿಗೆ ಅನುದಾನ ಇಲ್ಲ ಎಂದು ಬಿಜೆಪಿಗರು ಪ್ರತಿಭಟನೆ ಮಾಡುತ್ತಿದ್ದಾರೆ. ಆದರೆ ವಿಷಯ ಅರಿತು ಮಾತನಾಡಲಿ. ಪ್ರತಿ ಪಂಚಾಯತ್ಗೆ ಮೂರು ಕೋಟಿಗೂ ಮಿಕ್ಕ ಅನುದಾನ ಕಳೆದ ಎರಡು ವರ್ಷಗಳಿಂದ ಬಂದಿದೆ. ಅಭಿವೃದ್ಧಿ ನಿರಂತರ ಕಾರ್ಯ ಎಂದರು.
ಸಾರಿ, ಒಂದ್ ಕಡೆ ಹೋಗಿ ಹೋಗ್ಯಾರ ಇವ್ರಲ್ಲಿ. ಹೋದಾಗ ಪಂಚಾಯತ್ ಹೋದ್ರು ಇಲ್ಲ ಸ್ಟ್ರೈಕ್ ಮಾಡ್ತಾರೆ ಅಂತ ಗೊತ್ತಾಯ್ತು. ಬೆಳಗ್ಗೆ ಸ್ಟ್ರೈಕ್ ಹೋಗ್ತಾರೆ ಇವರು. ಸರ್ ಹೋದ ನಂತರ ಬೆಳಗ್ಗೆ ಅವರು ನಮ್ಮ ಮುಖಂಡರು ಏನ್ ಮಾಡಿದ್ರು, ಶಾಸಕರು ಕೊಟ್ಟ ದುಡ್ಡು ಎಷ್ಟು, ಮೂರು ಕೋಟಿ ಚಿಲ್ಲರೆ ದುಡ್ಡು ಯಾವ ಹೆಡ್ಡಿ ಕೊಟ್ಟಿದ್ರು ಅಂತ ಹೇಳಿ ಪಂಚಾಯತ್ ಬಾಗಿಲಿ ಬೆಳಗ್ಗೆ ರಾತ್ರಿ ಬೆಳಗ್ಗೆ ಅಂತಂದ್ರೆ ಅಲ್ಲಿ ಫ್ಲೆಕ್ಸ್ ಅನ್ನ ಹಾಕಿಬಿಡ್ತಾರೆ. ಒಂದು ಪಂಚಾಯತ್ಗೆ ಒಂದು ಮೂರು ಕೋಟಿಗೂ ಹೆಚ್ಚು ಹಣವನ್ನ ಅಲ್ಲಿ ಫ್ಲೆಕ್ಸ್ ಅನ್ನ ಹಾಕಿ ಇವ್ರು ಹೋದಂತ ಸ್ಟ್ರೈಕಿಗೆ ಹೋದಂತವ್ರು, ಓ ಇಷ್ಟೆಲ್ಲ ಆಗಿದೆಯಾ, ನಮ್ಗೆ ಗೊತ್ತೇ ಇಲ್ಲಲ್ಲ ಇದು ಅಂದ್ರೆ ಇವ್ರು ತಿಳ್ಕೊಬೇಕಲ್ಲ. ಬರೀ ಇದೋ ವಿರೋಧ ಮಾಡೋದು ಒಂದನೇ, ಅಧಿಕಾರಿಗಳು ವಿರೋಧ ಮಾಡೋದು ಒಂದನೇ ಅಲ್ಲ. ಸರ್ಕಾರ ಎಷ್ಟು ಹಣ ಕೊಟ್ಟಿದೆ ಈಗ, ಎಷ್ಟು ಹಣ ಉದ್ಯೋಗ ಆಗಿದೆ ಈಗ, ಎಷ್ಟು ಪಂಚಾಯತ್ ಮಟ್ಟದಲ್ಲಿ ನಗರದಲ್ಲಿ ಎಷ್ಟು ಹಣ ಖರ್ಚಾಗಿದೆ ಅನ್ನೋ ತಿಳ್ಕೊಂಡು ಹೇಳಿದ್ರೆ ಮಾತ್ರ ನಾವು ಒಂದು ಅರ್ಥ ಬರುತ್ತೆ.
ಪಂಚ್ ಗ್ಯಾರಂಟಿ ಯೋಜನೆಗಳಂತ ಜನಪರ ಯೋಜನೆಯನ್ನು ಬಿಜೆಪಿ ಸರ್ಕಾರಕ್ಕೆ ಅವಕಾಶ ಕೊಟ್ಟಾಗ ಯಾಕೆ ಮಾಡಲಾಗಲಿಲ್ಲ? ಇಂದಿಗೂ ರಸ್ತೆ ಕೊಡಿ, ಸೇತುವೆ ಕೊಡಿ, ಶಾಲೆಗಳಿಗೆ ಮೂಲಭೂತ ಸೌಕರ್ಯ ಕೊಡಿ ಎಂಬ ಬೇಡಿಕೆ ಬರುತ್ತಿವೆ ಎಂದರೆ ಅಭಿವೃದ್ಧಿ ಆಗಿಲ್ಲ ಎಂದೇ ಅರ್ಥ ಅಲ್ಲವಾ ಎಂದು ಕೇಳಿದರು. ಸರ್ಕಾರದಿಂದ ಅಭಿವೃದ್ಧಿಗೆ ಅನುದಾನ ಕೊರತೆ ಇಲ್ಲ. ಸರ್ಕಾರ ಅಭಿವೃದ್ಧಿ ಕಾರ್ಯಗಳಿಗೆ ಸದಾ ಬದ್ಧವಾಗಿದೆ. ಕನ್ನಡ ನಾಡು ನುಡಿಯ ನೆಲ ಜಲದ ರಕ್ಷಣೆಗೆ ಬದ್ಧವಾಗಿದೆ ಎಂದು ಹೇಳಿದರು.
ಅದೇ ರೀತಿ ಮೊನ್ನೆ ಒಂದು ಪೇಪರ್ ನೋಡಿದೆ ನಾನು, ಇಲ್ಲ ಸಾಕಷ್ಟು ಹಣ ಇವತ್ತು ಕಲೆ ಕಲೆಕ್ಟ್ ಮಾಡ್ತಾ ಇದ್ರು ಈಗ ಎಲ್ಲ ಮಂತ್ರಿಗಳಿಗೆ ಕೂಡ ಸಹ ಮಂತ್ರಿಗೆ ಶಾಸಕರಿಗೆ ಇವತ್ತು ಕಾರ್ ಕೊಡ್ತಾರೆ, ಈಗ ಮಜಾ ಮಾಡ್ತಾರೆ ಅಂತ ಹೇಳಿ. ನನಗಂತೂ ಕೊಟ್ಟಿಲ್ಲ, ಯಾವ ಶಾಸಕ ಕೊಟ್ಟಿಲ್ಲ ಗೊತ್ತಿಲ್ಲ. ಆದ್ರೆ ಒಂದ್ ಮಾತನ್ನು ತಿಳ್ಕೊಳ್ಬೇಕಾಗತ್ತೆ, ನಾವು ಹಣ ಅಂದಾಗ ಅಧಿಕಾರ ಯಂತ್ರಗಳು ಇದ್ದೇ ಇರ್ಬೇಕಾಗತ್ತೆ. ಸರ್ಕಾರ ಅಧಿಕಾರಿ ಅಂದಾಗ ಅವ್ರಿಗೂ ಸಹ ಯಂತ್ರಗಳು ಬೇಕಾಗ್ತವೆ. ಈಗ ಇವತ್ತು ಸಂಸದರು ಕೊಟ್ಟಿದಾರಲ್ಲ, ಈಗ ನಮ್ಮದೇ ಸರ್ಕಾರಿ ಸಂಸತ್ತಿಗೆ ಓಡಾಡುತ್ತೆ, ಅವ್ರಿಗೆ ಮಜಾ ಮಾಡಿ ಕೊಟ್ಟಿಲ್ಲಲ್ಲ. ಅವ್ರಿಗೆ ಕ್ಷೇತ್ರದ ತಿರುಗೋದಕ್ಕೆ, ಅಭಿವೃದ್ಧಿ ನೋಡೋದಕ್ಕೆ ನೋಡೋದಕ್ಕೆ ಅವರ ಕ್ಷೇತ್ರ ಕ್ಷೇತ್ರ ವ್ಯಾಪ್ತಿ ಬಹಳ ದೊಡ್ಡದು. ಇವತ್ತು ಎಂಟು ಅಸೆಂಬ್ಲಿ ಕ್ಷೇತ್ರ, ಕಿತ್ತೂರು ಖಾನಾಪುರ ಬರುವಂತಹದ್ದು. ಹೀಗೆ ಏನಾದ್ರು ಒಂದು ಹೇಳುವಾಗ, ಮಾಡುವಾಗ, ಒಂದು ಅಪಾದನೆ ಮಾಡುವಾಗ ಅದಕ್ಕೊಂದು ತೂಕ ಇರ್ಬೇಕಾ, ತಿಳುವಳಿಕೆ ಬೇಕಾ? ಈ ರಾಜಕಾರಣದ ತಳಹದಿ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಗಳು ಈ ತರ ಮಾತಾಡಕ್ಕೆ ಹೋದ್ರೆ ಅದಕ್ಕೆ ಯಾರು ಅರ್ಥ ಕೊಡಲ್ಲ ಅನ್ನುವಂಥದ್ದು. ಹೀಗೆ ಇವತ್ತು ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು
ಇದೇ ವೇಳೆ ಹಿರಿಯ ಮಹಿಳೆಯೊಬ್ಬರು ಬಂದು ಶಾಸಕರ ಕಾರ್ಯ ಶ್ಲಾಘಿಸಿ ಮೈದಡವಿ ಹರಸಿದ ಘಟನೆ ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ನಡೆಯಿತು. ಶಾಸಕ ಭೀಮಣ್ಣ ನಾಯ್ಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ವೇಳೆ ಸವಣಿಯ ಲಲಿತಾ ನಾಯ್ಕ ಅವರು, ಮಗ ನನ್ನ ಪರಿಚಯ ಆಯ್ತಾ, ಆರಾಮಿದೆಯಾ ಕಂದ ಅಂತ ಶಾಸಕ ಭೀಮಣ್ಣ ನಾಯ್ಕ ಅವರ ಹಸ್ತ ಮುಟ್ಟಿ ಪರಿಚಯಿಸಿಕೊಂಡರು. ಒಳ್ಳೆ ಕೆಲಸ ಮಾಡಿದ್ದೆ ಮಗ, ಒಳ್ಳೆಯದಾಗಲಿ ಅಂತ ಮೈದಡವಿದರು. ಆಲಂಗಿಸಿ ಕೆನ್ನೆ ಸವರಿ ಆಶೀರ್ವದಿಸಿದರು.
ಸರಿ ನೋಡ್ಕೊಂಡಿರೋದು ಮೊಮ್ಮಕ್ಕಳು. ತಿಂಡಿ ತಿಂದ ತಿಂಡಿ ತಿಂದು ಊಟ ಮಾಡಿ ತಿಂಡಿ.
ಸುತ್ತಲಿದ್ದ ಗ್ಯಾರಂಟಿ ಜಿಲ್ಲಾ ಪ್ರಾಧಿಕಾರದ ಅಧ್ಯಕ್ಷ ಸತೀಶ್ ನಾಯ್ಕ್, ತಾಲೂಕು ಅಧ್ಯಕ್ಷೆ ಸುಮಾ ಉಗ್ರಾಣ್ಕರ್, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ನಗರಸಭೆ ಸದಸ್ಯ ಪ್ರದೀಪ್ ಶೆಟ್ಟಿ, ಎಸಿ ಕಾವ್ಯಾರಾಣಿ, ತಹಸೀಲ್ದಾರ್ ರಮೇಶ್ ಹೆಗ್ಡೆ, ವಾರ್ತಾಧಿಕಾರಿ ಶಿವಕುಮಾರ್, ಕಾಂಗ್ರೆಸ್ ಪ್ರಮುಖ ಎಸ್ಕೆ ಭಾಗವತ್ ಇತರರು ಇದ್ದರು. Nudisiri news desk, Sirsi.